ಒಬ್ಬ ಅಗಸನಿಗೆ ಒಂದು ದೇವರ ವಿಗ್ರಹ ಸಿಗ್ತದೆ. ಅದನ್ನು ಊರಿಡೀ ತೋರಿಸ್ಬೇಕು, ಮೆರವಣಿಗೆ ಮಾಡಬೇಕು ಅಂತ ಎಣಿಸ್ಕೊಳ್ತಾನೆ. ಆದರೆ ಅವನ ಹತ್ರ ಪಲ್ಲಕ್ಕಿ ಇರುವುದಿಲ್ಲ. ಅದಕ್ಕೆ ಅವನ ಹತ್ರದ ಕತ್ತೆಯನ್ನು ಶೃಂಗಾರ ಮಾಡಿ ಅದರ ಮೇಲೆ ವಿಗ್ರಹವನ್ನು ಕೂತ್ಕೊಳಿಸಿ ಮೆರವಣಿಗೆಯನ್ನು ಮಾಡ್ತಾನೆ. ಮೆರವಣಿಗೆ ಶುರುವಾಗ್ತಿದ್ದ ಹಾಗೆ ಎಲ್ಲೆಲ್ಲೂ ಜೈಕಾರ, ಎಲ್ಲರೂ ಬಂದು ಹೂವನ್ನು ಹಾಕುವಂಥದ್ದು, ಹೂವಿನ ಮಾಲೆ ಹಾಕುವಂಥದ್ದು, ಆರತಿ ಎತ್ತುವಂಥದ್ದನ್ನೆಲ್ಲ ಮಾಡ್ತಾರೆ. ಕತ್ತೆ ಎಣಿಸ್ಕೊಳ್ತದೆ ಅಂತ ಹೇಳಿದ್ರೆ ಸಿಗುವಂತಹ ಗೌರವ ಮರ್ಯಾದೆ ಎಲ್ಲವೂ ಕೂಡ ತನಿಗೆ ಅಂತೇಳಿ ಎಣಿಸ್ಕೊಳ್ತದೆ. ಅಹಂಕಾರದಲ್ಲಿ ಬೀಗ್ಲಿಕ್ಕೆ ಶುರುವಾಗ್ತದೆ. ಇನ್ನು ತನಗೆ ಯಾರ ಅಗತ್ಯ ಕೂಡ ಇಲ್ಲ ಅಂತೇಳಿ ಎಣಿಸ್ಕೊಳ್ತದೆ. ಇಷ್ಟು ವರ್ಷ ಸಾಕಿದ ತನ್ನ ಮಾಲೀಕನನ್ನ ಕೂಡ ಬಿಟ್ಟು ಹೋಗುವಂಥ ನಿರ್ಧಾರವನ್ನ ಮಾಡ್ತದೆ. ಮಾರನೇ ದಿನ ರಾಜಾರೋಷವಾಗಿ ಅದು ಊರಲ್ಲಿ ತಿರ್ಗಾಡ್ತಿರ್ಬೇಕಾದ್ರೆ ಹಿಂದಿನ ದಿನ ಜೈಕಾರ ಹಾಕಿ ಮಾಲೆ ಹಾಕಿ ಸ್ವಾಗತ ಮಾಡಿದ ಅದೇ ಜನರು ಅದನ್ನು ಓಡಿಸುವಂತ ಪ್ರಯತ್ನ ಮಾಡ್ತಾರೆ. ಆಗ ಆ ಕತ್ತೆಗೆ ಜೀವನದ ಸತ್ಯ ದರ್ಶನ ಆಗ್ತದೆ. ಸಿಕ್ಕಿದಂತಹ ಗೌರವ ಮರ್ಯಾದೆ ಎಲ್ಲವೂ ಕೂಡ ತನಗಲ್ಲ, ತಾನು ಹೊತ್ತ ದೇವರಿಗೆ ಅಂತ ಹೇಳಿ ಗೊತ್ತಾಗ್ತದೆ. ಅದೇ ರೀತಿ ಉನ್ನತ ಸ್ಥಾನದಲ್ಲಿರುವವರು, ಅಧಿಕಾರದಲ್ಲಿರುವವರು ಸಿಗುವಂತಹ ಗೌರವ ಮರ್ಯಾದೆ ಎಲ್ಲವೂ ಕೂಡ ತಮಗೆ ಅಂತೇಳಿ ಎಣಿಸ್ಕೊಳ್ತಾರೆ. ಅಹಂಕಾರದಲ್ಲಿ ಬೀಗ್ತಾ ಇರ್ತಾರೆ. ಅದರಲ್ಲಿ ನಿಜವಾಗಿ ಗೌರವ ಸಿಗ್ತಾ ಇರೋದು ಅವರಿಗಲ್ಲ, ಅವರ ಹುದ್ದೆಗೆ, ಅವರ ಸ್ಥಾನಕ್ಕೆ, ಅವರ ಅಧಿಕಾರಕ್ಕೆ. ಅದೇ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅವ್ರ ಹತ್ರ ಈ ಹುದ್ದೆ, ಸ್ಥಾನ, ಅಧಿಕಾರ ಇರಲಿ ಇಲ್ಲದಿರಲಿ ಅವರಿಗೆ ಸಿಗುವಂತಹ ಗೌರವ ಮರ್ಯಾದೆ ಯಾವಾಗಲೂ ಸಿಗ್ತಾ ಇರ್ತದೆ. ನೀವೇನಂತೀರಾ?